ಯಾರು ಬರೇ ಮನೆ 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 ಅಂತಿರ್ತಾರೆ ನೋಡು, ಅವ್ರು ಮುಂದಿನ ಜನ್ಮದಾಗ ಏನಾಗ್ತಾರೆ? ಹಲ್ಲೇ ಹುಡ್ತಾರೆ. ಹಲ್ಲಿ ಅಲ್ಲೇ ಹುಡ್ತದೆ, ಅಲ್ಲೇ ನಾಮಕರಣ ಸಮಾರಂಭ ಆಗ್ತದೆ, ಅಲ್ಲೇ ಲಗ್ನನೂ ಆಗ್ತದೆ, ತೊಟ್ಲಾನು ಕಟ್ತದೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂಸಾರ ಮಾಡ್ತದೆ. ಒಂದಿನೂ ನಿಮ್ಗೆ ಬಾಡಿಗೆ ಕೊಡಲ್ಲ. ಅದು ಕೊಡ್ತದೇನೆ? ಕೊಡೋದಿಲ್ಲ. ಅದ್ಯಾಕೆ ಕೊಡ್ತದೆ? ಅದು ನನ್ನ ಮನೆ ಅಂತ ಗೊತ್ತೈತಿ, ಅದಕ್ಕಾಗಿ ಅದು ತಾನು ಸುಖವಾಗಿ ನನ್ನ ಮನೆ ಅಂತ ವಾಸ ಮಾಡ್ತದೆ. ಯಾರೋ ನನ್ನ ಹೊಲ ನನ್ನ ಹೊಲ ನನ್ನ ಹೊಲ ಅಂತ ಬಡ್ಕೋತಾರಲ್ಲ, ಅವ್ರು ಮುಂದಿನ ಜನ್ಮದ ತೋಳಾಗ ಹುಡ್ತಾರೆ. ಯಾಕೆ ತೋಳಾಗ ಹುಡ್ತಾರೆ? ಈಗ ನಮ್ಮ ಹೊಲ ಇಟ್ಟೈತಿ ಅಂತ ಹೇಳ್ತಾರೆ. ಈಗ ತೋಳೆಲ್ಲ ಅಡ್ಡಾಡ್ತಾರೆ ರಾತ್ರಿ ಎಲ್ಲ, ಇದೆಲ್ಲ ಹೊಲ ನಂದೇ ಅಂತ ಹೇಳ್ತದೆ. ಹೌದಾ? ಯಾರೋ ರೊಕ್ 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 ಅಂತಿರ್ತಾರೆ ನೋಡು, ಪ್ರವಚನ ಕೇಳಕ್ಕೂ ಬರಂಗಿಲ್ಲ, ದಾನ ಧರ್ಮ ಅಂತೂ ಮೊದಲೇ ಇಲ್ಲ ಅವ್ರಿಗೆ. ಧರ್ಮ ದೇವ್ರದ್ದು ವಿಷಯ ಕಡೆ ಗಮನ ಇಲ್ಲ. ಅವ್ರು ಏನು ತಿಳ್ಕೊಂಡಾರ ಅಂದ್ರೆ ಸಂಜೀವಿನಿ ಕುಡ್ದಿದೀವಿ, ನಾವು ಎಂದೂ ಹೋಗೋದೇ ಇಲ್ಲ ಅಂತ ತಿಳ್ಕೊಂಡು ಪ್ರವಚನ ಕೇಳಕ್ಕೆ ಟೈಮ್ ಇಲ್ಲ, ಪೂಜೆ ಮಾಡೋಕೆ ಟೈಮ್ ಇಲ್ಲ, ಎಲ್ಲದಕ್ಕೂ ಟೈಮ್ ಅದು. ಕಾಂಚನಕ್ಕೆ ವೇಳೆಯುಂಟು, ಲಿಂಗಕ್ಕೆ ವೇಳೆ ಇಲ್ಲ. ಇಂಥ ಜನ ಇರ್ತಾರಲ್ಲ, ಯಾರಿಗೆ ಬ ಭವಾಂಧರು ಅನ್ಬೇಕು ಅವ್ರಿಗೆ. ಅಂಥವ್ರಿಗೆ ಏನು ಅನ್ಬೇಕು? ಭವಾಂಧರು. ಅಂಥ ಜನ ಬರೀ ರೊಕ್ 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 ಅಂತಿರ್ತಾರಲ್ಲ, ಅವ್ರು ಏನಾಗ್ತಾರ್ರಿ ಅಂತಂದ್ರೆ, ಇವತ್ತು ನನಗೆ ಹೊಳಿತದು. ನಾನು ವಾಕ್ ಹೋಗಿದ್ದೆ, ಅಲ್ಲಿ ಒಳಕ್ಕೆ ಹೋದಾಗ ಅಲ್ಲಿ ಕೆರೆ ದಂಡಿ ಮೇಲೆ ಅಡ್ಡಾಡ್ತಾ ಇದ್ದೆ. ಒಂದು ಕಪ್ ರೊಕ್ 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 ಅನ್ಕೋತ ಬಂದು ನನಗೆ ನಮಸ್ಕಾರ ಮಾಡ್ತೀವಿ. ಏ ಕಾಪಿಗಳು ಕೋತಿಗಳು ನಮಗೆಲ್ಲ ನಮಸ್ಕಾರ ಮಾಡ್ತಾವೆ. ಹಾಂ ಮಾಡ್ತಾವೆ, ಕತೆಯಾಗಿ ಮಾಡಿದ್ರೆ ಏನು ಗಂಟು ಹೋಕ್ಕೈತಿ. ಆಮೇಲೆ ಏಯ್ ನೀ ಯಾಕೆ ರೊಕ್ಕ ರೊಕ್ಕ ರೊಕ್ಕತಿ ಅಂತ ಕೇಳಿದೆ ನಾನು. ಅದು ಹೇಳ್ತು, ನಾ ಹಿಂದಿನ ಜನ್ಮದಾಗ ದೊಡ್ಡ ಸಾವ್ಕಾರ, ದಾನಪ್ಪ ಸಾವ್ಕಾರ ಒಂದೇ ನಂಬರ್ ಒನ್ ಆಗಿದ್ದೆ. ಅದಕ್ಕೆ ಯಾರಿಗೆ ದಾನ ಧರ್ಮ ಮಾಡಲಿಲ್ಲ, ಯಾರು ಗುರುಗಳು ಬಂದರು, ಸ್ವಾಮಿಗಳು ಅಂದರು, ಪ್ರವಚನ ಹೇಳಕ್ಕೆ ಬಂದರು ಸಹಿತ ನಾವು ಯಾವುದನ್ನು ಗಮನ ಹಿಡಿದು ಬರೀ ರೊಕ್ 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 ಅಂತಂದದ್ದು ಆ ಸಂಸ್ಕಾರ ವಿಶೇಷದಿಂದ ನಾ ಕಪ್ಪಿಯಾಗಿ ರೊಕ್ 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 ಅಂತೀನಿ ಅಂತ ಹೇಳ್ತೀನಿ. ಇಂಥ ದಾನಪ್ಪ ಸಾವ್ಕಾರ ನಂಬರ್ ಟೂ ತ್ರೀ ಇಂಥ ಭಾಳ ನನ್ನ ಹತ್ರ. ಇನ್ನೊಂದು ಹೇಳ್ಬಿಡ್ತೀನಿ ತಗೊಳ್ಳಿ, ಹೇಳುವಾಗೆಲ್ಲ ಹೇಳ್ಬಿಡ್ತೀನಿ. ಒಬ್ಬ ಇನ್ನೊಬ್ಬ ಇಂಥವನೇ ದಾನಪ್ಪ ಸಾವ್ಕಾರ ಇದ್ದ, ಅವನು ಸಹಿತ ಇನ್ನೆನ್ನೆನ್ನೆನ್ನು ದಾನ ಧರ್ಮ ಪರೋಪಕಾರ ಮಾಡಿರಲಿಲ್ಲ. ಒಂದು ದಿನ ಅವನ ಗುರುಗಳನ್ನ ಜಂಗಮನ ಮನೆಗೆ ಕರ್ಕೊಂಡಿರಲಿಲ್ಲ. ಕೆಲವ್ರು ಅದಾರ ಈ ಬೆಂಗಳೂರಾಗ, ಇಡೀ ಆಯುಷ್ಯದೊಳಗೆ ಕೋಟಿಗಟ್ಟಲೆ ದುಡ್ಡು ಗಳಿಸಿದವ್ರು ಅದಾರ. ಒಂದು ದಿನ ಆದರೂ ಸ್ವಾಮಿಗಳನ್ನ ಗುರುಗಳನ್ನ ಜಂಗಮರನ್ನ ಅವ್ರ ಮನೆಗೆ ಕರ್ಸಿರೋ ತಿಳ್ಕೊಂಡ್ರೆ ಹ್ಞೂ ಹ್ಞೂ ಎಂದೆಂದೂ ಕರ್ಸಿರೋದಿಲ್ಲ. ಅವ್ರ ಮನೆ ಮುಂದೆ ಒಂದು ದೊಡ್ಡ ನಾಯಿ ಕಟ್ಟಿರ್ತಾರೆ, ಗೊತ್ತಾನ? ನಾಯಿಗಳಿವೆ ಎಚ್ಚರಿಕೆ ಅಂತ ಬೋರ್ಡ್ ಇರ್ತಾವೆ. ಅಂತ ದೊಡ್ಡ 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 ನಾಯಿ ಕಟ್ಟಿದ್ರೆ ಯಾರು ಬಡವರು ಬರೋದಿಲ್ಲ, ಭಿಕ್ಷುಕರು ಬರೋದಿಲ್ಲ. ನಮ್ಮಂಥ ಸ್ವಾಮಿಗಳಂತೂ ಕಣ್ಣೆತ್ತಿ ನೋಡಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ. ಅವ್ರ ಮನೆ ಬಾಗಿಲು ಏನಿರ್ತತಿ ಬಂದಿರ್ತದ. ಅವ್ರ ಮನೆ ಬಾಗಿಲ ಬಂದಿರ್ತದ. ಎದಕ್ಕೆ ಬಂದಿರ್ತದ? ಬಡವರಿಗೆ, ಭಿಕ್ಷುಕರಿಗೆ, ಕುರುಡರಿಗೆ, ಕುಂಟರಿಗೆ, ಜಂಗಮರಿಗೆ, ಸ್ವಾಮಿಗಳಿಗೆ, ಮಹಾತ್ಮರಿಗೆ ಅವ್ರ ಮನೆ ಬಾಗಿಲ ಬಂದಿರ್ತದೆ. ಅವ್ರ ಹಿತ್ತಲ ಮನೆ ಬಾಗಿಲ ತೆರೆದಿರ್ತತಮ್ಮ. ಹೆಂಗ? ಡಾಕ್ಟರ್ಗೆ, ವಕೀಲರಿಗೆ, ಪೊಲೀಸರಿಗೆ, ರಾಜಕಾರಣಿಗಳಿಗೆ, ಇನ್ಕಮ್ ಟ್ಯಾಕ್ಸ್ದಾಗ ಹರಿದು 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 ಹೋಗ್ತಿರ್ತತೆ. ಈ ಕಡೆ ಬಂದಾಗಿರ್ತದೆ, ಈ ಕಡೆ ಹರಿದು ಹೋಗ್ತಿರ್ತದೆ. ಆದರೂ ಸಹಿತ ಅವ್ರ ಬುದ್ಧಿ ಇರೋದಿಲ್ಲ. ಇಂಥ ಸಾವುಕಾರ ಗೊತ್ತಾತಾ? ಆಮೇಲೆ ಏನು ಮಾಡಿದ ಅವನು, ಏನೋ ಮಾತಾಜಿಯವ್ರು ಶರಣ ಮೇಳ ಮಾಡ್ತಾರಂತ, ನಮ್ಮಪ್ಪ ಅಂತೂ ಒಂದು ದಿನ ದಾನ ಧರ್ಮ ಮಾಡಲಿಲ್ಲ, ಯಾವ ಕ್ಷೇತ್ರಕ್ಕೂ ಹೋಗಲಿಲ್ಲ, ಎಲ್ಲಿ ದರ್ಶನನೂ ಮಾಡ್ಕೊಳ್ಳಿಲ್ಲ, ಬರೀ ದುಡ್ಡು ಕಳೆದ ತನ್ನ ಜೀವನ ಹಾಳು ಮಾಡ್ಕೊಂಡ. ಈಗಂತೂ ಅಪರ ವಯಸ್ಸದ, ಇನ್ನು ಸ್ವಲ್ಪ ದಿನಕ್ಕೆ ಈಗಾಗಲೇ ಟಿಕೆಟ್ ರಿಸರ್ವ್ ಆಗಿರ್ತದಂತವ್ರದ್ದು, ಮೇಲೋ ಕೆಳಗೋ ಎಲ್ಲೋ ಒಟ್ಟು ರಿಸರ್ವ್ ಆಗಿರ್ತದೆ. ಅದಕ್ಕಾಗಿ ಕೊನೆಗೆ ಈ ಶರಣ ಮೇಳಕ್ಕ ನಮ್ಮ ಅಪ್ಪನ ಕರ್ಕೊಂಡೋಗಿ ಅಲ್ಲಿ ದರ್ಶನ ಮಾಡಿಸಿ, ಅಲ್ಲಿ ಕೂಡಲ ಸಂಗಮದೊಳಗೆ ಐಕ್ಯ ಮಂಟಪದಲ್ಲಿರ್ತಕ್ಕಂಥ ಬಸವಸಾಗರದೊಳಗೆ ಮಿಂದು ಬಂದ್ರೆ ಅವನ್ ಎಷ್ಟರೇ ಪುಣ್ಯ ಕಟ್ಕೊಂಡು ಹೋಗ್ಲಿ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದ. ಕರ್ಕೊಂಡು ಬಂದ ನಂತರ ಏನಾಯ್ತು ಗೊತ್ತೇನ್ರಿ? ಆ ಅಲ್ಲಿ ಒಂದು ಸ್ವಲ್ಪ ಪಾಚಿ ಕಟ್ಟಿರ್ತತೆ, ನೀ ನೀರಂದ್ರೆ ಪಾಚಿ ಕಟ್ಟಿರ್ತಾವ, ಅಲ್ಲಿ ಎಲ್ಲ ಘಾಟ್ಸ್ ಮಾಡಿರ್ತಾರೆ. ಈ ಮುದುಕ ವಯಸ್ಸಾಗಿತ್ತು, ವಯಸ್ಸಾದ ಮುದುಕ ಸ್ನಾನ ಮಾಡ್ಬೇಕು ಅಂತ ತಿಳ್ಕೊಂಡ ನೀರಾಗ ಇಳಿತು. ಇಳಿದ ಕೂಡಲೇ ಕಾಲು ಜರ್ತ್ ಬಿಡ್ತು. ಕಾಲು ಜರ್ದ ಕೂಡಲೇ ಹಾಗೆ ಕೊಚ್ಕೊಂಡು ಹೋಗ್ಬಿಟ್ಟ. ಮುಳುಗೋದು ತೇಳುದು ಅದು ಮನುಷ್ಯ ಹೇಳ್ತೀನಿ ನಿಮಗೆ, ಒಮ್ಮೆ ಮುಳುಗಿ ಸಾಯೋದಿಲ್ಲ, ಮೂರು ಸಲ ಮುಳುಗ್ತಾನೆ, ಮೂರು ಸಲ ಹೇಳ್ತಾನೆ, ಕೊನೆಗೆ ಸತ್ತು ಹೋಗ್ತಾನೆ. ಒಂದ್ಸಲ ಹಿಂಗೆ ಮುಳುಗಿದ್ದ, ಇನ್ನೂ ಎದ್ದಿದ್ದ, ಇನ್ನೂ ಮುಳುಗ್ಬೇಕು ಅನ್ನೋಂಥ ಪ್ರಸಂಗದೊಳಗೆ ಈ ಮಗ ಇದ್ದಲ್ಲ, ಆ ಮಗ ಅಯ್ಯೋ ನನ್ನ ಅಪ್ಪನ ಉಳಿಸ್ರಪ್ಪೋ, ನಮ್ಮ ಅಪ್ಪನ ಉಳಿಸ್ರಪ್ಪೋ, ಯಾರು ಉಳಿಸ್ತೀರಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಕೂಗಿ ಹೇಳ್ತಾ ಇದ್ದ. ಅಲ್ಲಿ ಅನೇಕರು ಈಜಾಡ್ತಿದ್ರು, ಯಾರೇ ಉಳಿಸ್ರಪ್ಪ, ಯಾರೇ ಉಳಿಸ್ರಿ ಅಂದು. ಆವಾಗ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದು ಕೇಳಿಸ್ಕೊಂಡ ಮುದುಕ ಮುಳುಗುವಂಥ ಸಂದರ್ಭದೊಳಗೆ ಇನ್ನು ಮುಳುಗಿದ್ರೆ ಮುಗ್ದ ಹೋಗತ್ತೆ. ಅವಾಗ ಏನ್ ಹೇಳ್ತಲ್ಲೇ, ಹತ್ತು ಸಾವಿರ ಅನ್ಬೇಡ, ಎರಡು ರೂಪಾಯಿ ಕೊಡ್ತೀನಿ, ಎರಡು ರೂಪಾಯಿ ಕೊಡ್ತೀನಿ ಅಂತ ಹಂಗೆ ಮುಳುಗಿಬಿಟ್ಟು ಹಿಂಗೆ ಕೈ ಮಾಡಿ ಅದು ಎರಡು ರೂಪಾಯಿ ಎರಡು ರೂಪಾಯಿ ಕೊಡ್ತೀನಿ, ಎರಡು ರೂಪಾಯಿ ಕೊಡ್ತೀನಿ ಅಂತ ಹಾಗೆ ಮುಳುಗೇ ಬಿಟ್ಟ. ಸಂಬ ಹರ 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 ಮಹಾದೇವ. ಇಂಥ ಮೂರ್ಖರಿರ್ತಾರೆ. ಇದು ಬದುಕಂದ್ರೆ ಏನು ಅವ್ನು ಕಟ್ಕೊಂಡು ಅಲ್ರಿ. ನಾ ಕೇಳ ಒಂದು ಮಾತು, ಈ ಜಗತ್ತಿನಲ್ಲಿ ಯಾರು ಸಾಯ್ತಾರ ಅನೇಕರು ನೋಡ್ತೀರಿ, ಅವರು ಹೊಲ ಮನಿ ಫ್ಯಾಕ್ಟ್ರಿ ಎಲ್ಲ ತೊಗೊಂಡೋಗ್ತಾರ, ಬ್ಯಾಂಕ್ ಬ್ಯಾಲೆನ್ಸು ತೊಗೊಂಡೋಗ್ತಾರ, ಏನು ಹೆಂಡ್ರ ಮಕ್ಕಳು ಕಟ್ಕೊಂಡೋಕ್ಕಾರ? ಇಲ್ಲ, ಹೆಂಡ್ರ ಮಕ್ಕಳ ಜೊತೆ ಬರೋಲ್ಲ, ಸಿಂಗಲ್ ಕ್ಯೂ ಇರ್ತದ. ಏನು ಸಿನಿಮಾ ತಿಳ್ಕೊಂಡ್ರೆ ನೀವು? ದೇವರು ನಮಗೆ ಇಲ್ಲಿ ಬರುವಾಗ ವೀಸಾ ಕೊಟ್ಟಿರ್ತಾನೆ. ವೀಸಾ ಏನು ವೀಸಾ? ಈಗ ಮೊರಾರ್ಜಿ ದೇಸಾಯಿ ಅಂತವ್ರಿಗೆ ನೂರು ರೂಪಾಯಿ ವೀಸಾ ಕೊ ನೂರು ವರ್ಷದ ನೂರು ವರ್ಷದ ವೀಸಾ ಕೊಟ್ಟು ಕಳಿಸಿರ್ತಾರೆ. ಅಂದ್ರೆ ಅವ್ರು ಬಹಳ ದಿನ ಬದುಕ್ತಾರೆ. ಈಗ ರಾಜೀವ್ ಗಾಂಧಿ ನೋಡ್ರಿ, ಪಾಪ ಅವ್ನು ನಲವತ್ತೈದು ನಲವತ್ತಾರು ವರ್ಷದ ನಲವತ್ತೇಳು ವರ್ಷದ ವೀಸಾ ಕಿತ್ತು ಕಾಣಿಸ್ತದೆ, ಹೋಯ್ತು ಮುಗೀತು. ಯಾರ್ಯಾರು ಎಷ್ಟೆಷ್ಟು ವೀಸಾ ತಗೊಂಡು ಈ ಮರ್ತ್ಯ ಲೋಕಕ್ಕೆ ಬಂದಾರ, ವೀಸಾ ಮುಗಿದ ತಕ್ಷಣ ಒಂದು ನಿಮಿಷ ಇರ್ಲಿಕ್ಕೆ ಸಾಧ್ಯ. ನೀವು ಬೇಕಾದಷ್ಟು ಬಾಡಿ ಗಾರ್ಡ್ಸ್ ಇರಲಿ, ಆ ಅಂಗರಕ್ಷಕ ದಳ ನೀವು ಬೇಕಾದಷ್ಟನ್ನೇ ತಗೊಳ್ರಿ. ಆ ಪ್ರೈಮ್ ಮಿನಿಸ್ಟರ್ಗೆ ಏನು ಕಡಿಮೆ ಇತ್ತ? ಇಂದಿರಾವ್ಗೇನು ಕಡಿಮೆ ಇತ್ತ? ರಾಜೀವ್ ಗಾಂಧಿಗೇನು ಕಡಿಮೆ ಇತ್ತ? ಕೆನಡಿಗೇನು ಕಡಿಮೆ ಇತ್ತ? ಎಷ್ಟಿದ್ರು ಸಹಿತ ವೀಸಾ ಮುಗಿದ ನಂತರ ಇವು ಎದಕ್ಕೂ ಬರೋದಿಲ್ಲ, ಹೋಗುದೇ. ಎಷ್ಟು ಮಂದಿ ಡಾಕ್ಟರ್ಸ್ ಇದ್ರು ಉಳಿಸ್ಕೊಳ್ಳೋದಿಲ್ಲ. ಡಾಕ್ಟರ್ಸು ಮೃತ್ಯುಗೆ ಔಷಧ ಕೊಡೋದಿಲ್ಲ, ರೋಗಕ್ಕೆ ಔಷಧ ಕೊಡ್ತಾರೆ. ಇದನ್ನ ತಿಳ್ಕೊಬೇಕು. ಅದರಿಂದ ಒಂದಿನ ಹೋಗುದೇ. ಹೋಗುವಾಗ ನಾವು ಏನು ತೆಗೆದುಕೊಂಡು ಹೋಗ್ತೀವಿ ಅದನ್ನ ವಿಚಾರ ಮಾಡ್ಬೇಕು. ಜಗತ್ತಿನ ಈ ಜಗತ್ತು ಬಿಟ್ಟು ಮನುಷ್ಯ ಏನು ಹೋಗ್ತಾನೆ, ಸತ್ತ ನಂತರ ಏನು ಜೀವ ಹೋಗ್ತದೆ, ಪಾಪ ಪುಣ್ಯ ಎರಡೇ ತಗೊಂಡು ಹೋಗುದು, ಎರಡೇ ಎರಡೇ ತಗೊಂಡು ಹೋಗ್ತು. ಅದು ಬುತ್ತಿ ಬರ್ತದ, ಅದನ್ನ ಮುಂದೆ ಹೇಳ್ತೀನಿ ಹೆಂಗೆ ಬರ್ತದೆ, ನಮ್ಮ ಜೊತೆ ಹೆಂಗೆ ಬರ್ತದೆ ಅನ್ನೋದನ್ನ ನಾವು ಮುಂದೆ ವಿಚಾರ ಮಾಡೋಣ.
ಗಾಂಧೀಜಿಯವರು ಸಹಿತ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನು ನಂಬುತ್ತಾರೆ. ಭಾರತೀಯರಷ್ಟೇ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನು ನಂಬ್ತಾರಂತ ಹೀಗೇನಿಲ್ಲ. ಇತ್ತೀಚೆಗೆ ಈ ಸಿದ್ಧಾಂತದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಯು ಎಸ್ ಎದಲ್ಲಿ ಆಗಿ ಹೋಗಿದ್ದಾನೆ. ಅವನ ಬಗ್ಗೆ ಒಂದೆರಡೇ ಮಾತನ್ನ ಹೇಳ್ತೇನೆ. ಅವನು ಯು ಎಸ್ ಎದಲ್ಲಿ ಹದಿನೆಂಟುನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ಹುಟ್ಟಿದ. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಸುಮಾರು ಇಪ್ಪತ್ತೆರಡು ವರ್ಷಗಳವರೆಗೆ ಹದಿನಾಲ್ಕು ಸಾವಿರ ಜನರಿಗೆ ಅವನು ಮಾರ್ಗದರ್ಶನ ಮಾಡಿದ್ದಾನೆ. ರೋಗಗಳ ಬಗ್ಗೆ ಹೇಳ್ತಿದ್ದ, ಪೂರ್ವಜನ್ಮ ಪುನರ್ಜನ್ಮ ಬಗ್ಗೆ ಹೇಳ್ತಿದ್ದ, ಮೂವತ್ತು ಸಾವಿರ ಸಲಹೆಗಳನ್ನು ಕೊಟ್ಟಾನು ಜನರಿಗೆ. ಸುಮಾರು ಅವನ ಹೇಳಿಕೆಗಳನ್ನೆಲ್ಲ ಸಂಗ್ರಹ ಮಾಡಿಟ್ಟಿದ್ದಾರೆ, ಟೈಪ್ ಕಾಪೀಸ್ ಅದಾವ, ತೊಂಬತ್ತು ಸಾವಿರ ಪುಟಗಳ ಒಂದು ಅಪೂರ್ವವಾಗಿರ್ತಕ್ಕಂಥ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತ ಮೇಲಿರುವ ಸಾಹಿತ್ಯ ಅಮೇರಿಕಾದ ವರ್ಜೀನಿಯಾ ಬೀಚದಲ್ಲಿ. ಅವುಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥವ್ರು many mansions many lives and loves the world within ಅನ್ನುವಂಥ ಮೂರು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. ಈಗ ಅವೆಲ್ಲ ಭಾಳ ಪ್ರಚಾರದಲ್ಲಿದ್ದಾವೆ. ಅವನು ಸುಮಾರು ಎರಡು ಸಾವಿರದ ಐದುನೂರು ಜನರಿಗೆ ಅವರ ಪೂರ್ವಜನ್ಮ ಪುನರ್ಜನ್ಮದ ವಿಷಯವಾಗಿ ಹೇಳಿದಾನೆ. ಬರೇ ಒಬ್ರಿಗಿಬ್ಬರಿಗೆಲ್ಲ ಎರಡೂವರೆ ಸಾವಿರ ಜನರಿಗೆ ಹೇಳಿದಾನೆ. ಅಂದರೆ ಅವನು ಏನು ಮಾಡ್ತಿದ್ದ ಅಂತಂದ್ರೆ, ಯಾರಾದರೂ ಬಂದು ಅವ್ರ ಹೆಸರು ಹೇಳಿ ಬಂದ ಕುಳಿತುಕೊಂಡ್ರೆ ಇವ್ರು ಇಂಥವ್ರು ಅಂತ ಹೇಳಿಟ್ರೆ ಅವನು ಸುಪ್ತ ನಿದ್ರೆಗೆ ಹೋಗ್ತಿದ್ದ, ವಶ ಸುಪ್ತಿಗೆ ಹೋಗ್ತಿತ್ತಾನೆ. ಹೋಗಿ ಆವಾಗ ಅವನು ಹೇಳ್ತಿದ್ದ, ಅದನ್ನು ಹೇಳೋದನ್ನ ಇವರು ಬರ್ಕೋತಿದ್ರು ಅಥವಾ ಟೈಪ್ ಹೊಡ್ಕೋತಿದ್ರು. ಆದ್ರೆ ಎಚ್ಚರ ಆದ ನಂತರ ಅವನಿಗೇನು ಗೊತ್ತಿರಲಿಲ್ಲ. ಅವನು ಸುಪ್ತ ನಿದ್ರೆಯಲ್ಲೇ ಆ ವಿಷಯವನ್ನು ಹೇಳ್ತಿದ್ದ. ಒಬ್ಬರಿಗಿಬ್ಬರು ಯಾರಿಗೆ ಬೇಕಾದವರು ಬಂದು ಹೇಳಿದ್ರು ಸಹಿತ ಹೇಳ್ತಿದ್ದ. ಒಂದೆರಡು ಮೂರು ಘಟನೆ ಹೇಳ್ತೀನಿ. ಒಬ್ಬ ಹೆಣ್ಮಗಳಿಗೆ ಹುಚ್ಚಿಡ್ದಿತ್ತು. ಬೇಕಾದಷ್ಟು ಡಾಕ್ಟ್ರಿಗೆ ತೋರಿಸಿದ್ರು ಸಹಿತ ಅದನ್ನು ಡಯಾಗ್ನೋಸ್ ಮಾಡೋಕ್ಕೆ ಆಗಲಿಲ್ಲ. ಹುಚ್ಚಿನ ಕಾರಣ ಏನು ಅನ್ನೋದು ಒಟ್ಟೆ ಗೊತ್ತಾಗಲಿಲ್ಲ. ಕೊನೆಗೆ ಇವನ ಹತ್ರ ಕರ್ಕೊಂಡು ಬಂದರು. ಅವನು ವಶ ಸುಪ್ತಿಗೆ ಹೋದ. ಹೋಗಿ ಹೇಳ್ತಾನೆ, ಅವಳಿಗೆ ಜ್ಞಾನದಂತ ಬೆಳೆದಿದೆ. ಆ ಜ್ಞಾನದಂತ ಬೆಳೆದು ಮೆದುಳಿನ ನರಕ್ಕೆ ಅದು ಒತ್ತುತ್ತಾ ಇದೆ. ಅದರಿಂದಾಗಿ ಈಗ ಹುಚ್ಚಿಡ್ದದ. ಆ ದಂತವನ್ನು ತೆಗೆದು ಹಾಕಿದರೆ, ಅಕ್ಕಲ್ ಹಲ್ಲು ಅಂತಾರಲ್ಲ ಜ್ಞಾನದಂತ, ಅದನ್ನು ತೆಗೆದು ಹಾಕಿಬಿಟ್ರೆ ಆಕೆಗೆ ಒಳ್ಳೇದಾಗತ್ತೆ ಅಂತ ಹೇಳಿದ. ಅದೇ ರೀತಿಯಾಗಿ ಆ ದಂತವನ್ನು ಆ ಹಲ್ಲನ್ನು ಕಿತ್ತು ಹಾಕಿಬಿಟ್ರೆ ಮುಂದಕ್ಕೆ ಒಳ್ಳೆಯದತ್ತು ವಾಸಿ ಆಯಿತು. ಇಂಥದ್ದು ಒಬ್ಬರಿಗಿಬ್ಬರು ಸಾವಿರ ಸಾವಿರ ಜನರಿಗೆ ಹೇಳಿದ್ದಾನೆ. ಒಬ್ಬ ಹೆಣ್ಮಗಳಿಗೆ ವಿಪರೀತ ದುಡ್ಡು ಬರ್ತಿತ್ತು, ತನ್ನಿಂದ ತಾನೇ ಬರ್ತಿತ್ತು, ಏನಿಲ್ಲ. ಆಕಿ ಫಿಂಗರ್ಸು ಬೆರಳುಗಳು ಭಾಳ ಸುಂದರವಾಗಿದ್ದು. ಎಲ್ಲರ ಬೆರಳು ಸುಂದರ ಇರೋದಿಲ್ಲ, ಆ ಸುಂದರ ಇರೋದು ಸಹಿತ ಅದು ಒಂದು ದೇವದತ್ತ ದೇಣಿಗೆ ಐತಿ.
ಆ ಈ ಉಗುರು ಶೃಂಗಾರದ ಈ ಪ್ರಚಾರ ಮಾಡ್ತಕ್ಕಂಥ ಫ್ಯಾಕ್ಟ್ರಿಗಳು ಅವರೆಲ್ಲರೂ ಬಂದು ಆಕಿಗೆ ಏನು ಮಾಡಿದ್ರು, ಫೋಟೋ ತಕ್ಕೊಳ್ಳೋದು, ಪ್ರಚಾರ ಮಾಡೋದು. ಆಕಿಗೆ ಎಷ್ಟೋ ಲಕ್ಷಗಟ್ಟಲೆ ಡಾಲರ್ಸ್ ಕೊಡ್ತಿದ್ವಿ, ತಾನೇ ತಾನೇ ದುಡ್ಡು ಬರ್ತಿತ್ತು. ಆಕೆ ಬಂದು ಈ ಎಡ್ಗರ್ ಕೈಸಿ ಕೇಳಿದ್ಲು, ನನಗೆ ಹಿಂಗೆಲ್ಲ ಬರ್ತದೆ, ತಾನೇ ಬರ್ತದೆ, ಏನು ಕಾರಣ ಇರಬೇಕು ಅಂತ. ಆವಾಗ ಅವನು ತನ್ನ ವಿಧಾನದಂತೆ ಸುಪ್ತ ನಿದ್ರೆಯಲ್ಲಿ ಹೋಗಿ ಒಂದು ಮಾತು ಹೇಳ್ತಾನೆ, ಭಾಳ ವಂಡರ್ಫುಲ್ ಐತದು. ನೀನು ಹಿಂದಿನ ಜನ್ಮದಲ್ಲಿ ಅನಾಥ ಮಕ್ಕಳ ಸೇವೆ ಮಾಡತಕ್ಕಂಥ ಒಬ್ಬ ದಾದಿಯಾಗಿದ್ದಿ, ಅಲ್ಲಿ ಸೇವೆ ಮಾಡುವಂಥ ಒಬ್ಬ ಸೇವಕಿಯಾಗಿದ್ದಿ. ಆ ಅನಾಥ ಮಕ್ಕಳ ಮಲಮೂತ್ರವನ್ನು ತೊಳಿತಾ ಇದ್ದಿ. ಸಾವಿರಾರು ಅನಾಥ ಮಕ್ಕಳ ಮಲಮೂತ್ರ ತೊಳೆದಿದ್ದಕ್ಕಾಗಿ ಆ ಮಾಡಿರ್ತಕ್ಕಂಥ ಏನು ಪುಣ್ಯ ಮಾಡಿದಲ್ಲ ಈ ಕೈ, ಆ ಪುಣ್ಯ ವಿಶೇಷದಿಂದ ಇವತ್ತಿನ ಜನ್ಮದಲ್ಲಿ ಸುಮ್ಮ ಸುಮ್ಮನೆ ತನ್ನಿಂತಾನೇ ದುಡ್ಡು ಬರ್ತದೆ ಅಂತ. ನೋಡ್ರಿ, ಎಷ್ಟು ಅದ್ಭುತ ಐತಿ ಈ ಜಗತ್ತು, ಎಷ್ಟು ಅದ್ಭುತ ಐತಿ ಅಂತ ತಿಳ್ಕೊಬೇಕು. ಅವನು ಹೇಳ್ತಾನೆ, no effort is ever wasted. ನಾವು ಮಾಡಿರ್ತಕ್ಕಂಥ ಏನೇ ಪುಣ್ಯ ಇರಲಿ, ಏನೇ ಪ್ರಯತ್ನ ಇರಲಿ, ಅದು ನಾಶವಾಗೋದಿಲ್ಲ, ಅದು ವ್ಯರ್ಥವಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇಷ್ಟೇ ಅಲ್ಲ, ಒಬ್ಬ ಹೆಣ್ಮಗಳಿಗೆ ಬಂದು ಕೇಳ್ತಾರೆ, ಭಾರಿ ದಪ್ಪಿರ್ತಾಳೆ, ಯಾಕಂತ ಕೇಳ್ತಾರೆ. ಅವನು ಹೇಳ್ತಾನೆ, ಹಿಂದಿನ ಜನ್ಮದೊಳಗೆ ನೀನು ದಪ್ಪನ ಹೆಣ್ಮಕ್ಳಿಗೆ ಗೇಲಿ ಮಾಡ್ತಿದ್ವಿ, ಡಬ್ಬಿ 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 ಅಂತಿದ್ದಿ, fat girl fat girl fat woman ಅಂತಿದ್ದಿ. ಆ ಮಾಡಿದ ಅಪರಾಧಕ್ಕಾಗಿ ನೀನು ಈ ಜನ್ಮದಾಗ ಹಿಂಗೆ ದಪ್ಪಾಗಿ ಅಂತ ಹೇಳಿದ್ರು. ಅಂದರೆ ಎಷ್ಟು ಸೂಕ್ಷ್ಮ ಇರ್ತದ. ಅವನು ಹೇಳ್ತಾನೆ, ಹಿಂದಿನ ಜನ್ಮದಾಗ ಕಾಲು ಕಡಿದ್ರೆ ಈ ಜನ್ಮದಾಗ ಹೆಳವಾಗಿ ಹುಡ್ತಾರೆ, ಹಿಂದಿನ ಜನ್ಮದಾಗ ಯಾರಾದ್ರೆ ಕಣ್ಣು ತೆಗೆದ್ರೆ ಈ ಜನ್ಮದಾಗ ಕುರುಡಾಗಿ ಹುಡ್ತಾರೆ, ಯಾರ ಕಿವಿಯಾಗ ಏನಾರು ಮಾಡಿ ಅವರು ಕಿವಿ ನಾಶ ಮಾಡಿದ್ರೆ ಕಿವುಡಾಗಿ ಹುಡ್ತಾರೆ. ಇಷ್ಟು ಸೂಕ್ಷ್ಮವಾಗಿ ಕರ್ಮ ಸಿದ್ಧಾಂತವನ್ನ ಎಡಗರ್ ಕೈಸಿ ಹೇಳ್ತಾನೆ. ಆದ್ದರಿಂದ ಒಂದು ಮಾತು ತಿಳ್ಕೋಬೇಕು, ನಾವು ಅಪ್ಪಿ ತಪ್ಪಿಯೂ ಸಹ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತವನ್ನ ಮರೆಯದೆ ಆ ಸಿದ್ಧಾಂತದ ತತ್ವವನ್ನ ಬದುಕಿನಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆದ್ದರಿಂದ ಎಂದೆಂದೂ ಪಾಪವನ್ನು ಮಾಡಬಾರ್ದು, ಪುಣ್ಯ ಕೆಲಸವನ್ನೇ ಮಾಡಬೇಕು.